ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to Bhuvaneshwari channel, easy and tasty home made recipes. ಇವತ್ತಿನ ದಿವಸ ನಾನು ನಿಮಗೆ ಮಾಡ್ತಾ ಇರೋದು ಮಿರ್ಚಿ ವಡಾ ರೆಸಿಪಿನ ತೋರಿಸ್ತಾ ಇದ್ದೀನಿ ರೀ. ಈ ಮಿರ್ಚಿ ಇದು ರಾಜಸ್ಥಾನದಲ್ಲಿ ಜಾಸ್ತಿ ಮಾಡ್ತಾರೆ ರೀ. ಇದು ಮಿರ್ಚಿ ವಡಾ ಅಲ್ಲಿ ಫೇಮಸ್ ರೀ ತುಂಬ. ಈಗ ಅದಕ್ಕೆ ನಾನು ಮಿರ್ಚಿ ವಡ ಅಂದರೆ ನೀವು ಭಜಿ ಥರ, ಈಗ ನಾನು ಕಡಲೆ ಹಿಟ್ಟು ತೊಗೊಂಡಿನಿ ಭಜಿ ಮಾಡ್ತೀನಿ ಅಂದ್ಕೊಂಡಾರಿ, ಭಜಿ ಥರನೇ ರೀ, ಬಟ್ ಅದು ಬೇರೆ ರೀತಿ ಒಳಗೆ ಒಂದು ಸ್ಟಫಿಂಗ್ ಆಗಿ ಭಜಿ ಮಾಡಬೇಕಾಗುತ್ತೆ. ಅದಕ್ಕೆ ನಾನಿಲ್ಲೇ ತಗೊಂಡಿರುವಂಥದ್ದು ಒಂದು ಎಂಟು ಹತ್ತು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ ರೀ. ಹಾಗೆ ಒಂದು ಕಪ್ ಮೈದಾ ಸಾರಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ ರೀ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಒಂಚೂರು ಅಜವಾನ ಹಾಕ್ಕೊಂಡಿದ್ದೀನಿ ರೀ. ಒಂಚೂರು ಖಾರ ಹಾಕ್ಕೊಳ್ರಿ, ಸ್ವಲ್ಪ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡೆಯುತ್ತಾ. ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ಥರ ಕಲಿಸ್ತಾ ಹೋಗಿ ನಿಧಾನಕ್ಕೆ ಕಲಸಿ. ಬಜಿ ಹಿಟ್ಟು ಹೆಂಗೆ ಹದವಾಗಿರುತ್ತೋ ಆ ಥರ ಹದದಲ್ಲೇ ಕಲಿಸ್ಕೊಳ್ರಿ. ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಬಜ್ಜಿ ಮಾಡೋದು. ಆ ಬಜ್ಜಿ ಹದಕ್ಕೇ ಈ ಥರ ಹಿಟ್ಟಿರಲಿ ನೋಡಿರಿ ಕನ್ಸಿಸ್ಟೆನ್ಸಿ. ಇದಾದ ನಂತರ ಇದಕ್ಕೆ ನಾನು ನೋಡಿರಿ ಒಂದು ಬಟ್ಲ ನೀರು ತೊಗೊಂಡಿದ್ನಲ್ರಿ, ಅದ್ರೊಳಗೆ ಬರೀ ಒಂದು ಕಾಲು ಭಾಗದಷ್ಟಷ್ಟೇ ಯೂಸ್ ಮಾಡಿಕೊಂಡೆ ನಾನು. ಆಮೇಲೆ ನಾಲ್ಕು ಆಲೂಗಡ್ಡೆ ಬೇಯಿಸಿದ್ದು ರೀ, ಇದನ್ನು ಈ ಥರ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ರಿ. ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೊಂಚೂರು ಜೀರಿಗೆ ರೀ, ಒಂದು ಸ್ವಲ್ಪ ಗರಂ ಮಸಾಲ ರೀ. ನೋಡಿರಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿನೇ, ಮೆಣಸಿನ್ಕಾಯಿ ಡೈರೆಕ್ಟ್ ಎಣ್ಣೆ ಒಳಗೆ ಹಾಕ್ಕೊಳ್ರಿ. ಆಮೇಲೆ ಕರಿಬೇವು ಮತ್ತು ಸ್ವಲ್ಪ ಮತ್ತು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು ನೋಡಿರಿ. ಇದಾದ ನಂತರ ಇದಕ್ಕೆ ನಾವು ತುರಿದಿಟ್ಕೊಂಡು ಸಾರಿ ತುರಿದಂತೀನಿ ನೋಡಿರಿ, ಮ್ಯಾಶ್ ಮಾಡಿಟ್ಕೊಂಡಿರುವಂಥ ಬೇಯಿಸಿದ ಆಲೂಗಡ್ಡೆನ ಇದ್ರೊಳಗಡೆ ಹಾಕ್ಕೊಳ್ಳೋಣ ನೋಡಿರಿ. ಈ ಥರ ಹಾಕ್ಕೊಳ್ರಿ. ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ರೀ, ಸ್ವಲ್ಪ ಖಾರ ರೀ, ಮತ್ತು ಇದಕ್ಕೆ ಚಾಟ್ ಮಸಾಲ ರೀ. ನಿಮ್ಮಲ್ಲಿ ಇದ್ದರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ರಿ, ಪರವಾಗಿಲ್ಲ. ಒಂಚೂರು ಧನಿಯಾ ಪೌಡ್ರ್ ರೀ. ಇಷ್ಟೊಂದು ಹಾಕಿ ಇದು ನಮ್ದು ಸ್ಟಫಿಂಗ್ ರೆಡಿ ನೋಡಿರಿ. ಈ ಥರ ಎಲ್ಲ ತಿರುವಿ ಸರಿಯಾಗಿ ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ರೆ ನಮ್ದಿದ್ದ ಸ್ಟಫಿಂಗ್ ರೆಡಿ ಆಗುತ್ತೆ ರೀ. ಇದಾದ ನಂತರ ಇದಕ್ಕೆ ನೋಡಿರಿ, ನಮ್ಗೆ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರಿಲ್ಲ. ಕೊತ್ತಂಬರಿನ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಸ್ವಲ್ಪ ತಣ್ಣಗಾಗಲಿ ರೀ. ಅಷ್ಟರೊಳಗಡೆ ನಾವು ಇದಕ್ಕೆ ನಾವು ಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ ರೀ, ಆ ಮೆಣ್ಸಿನ್ಕಾಯಿನ ಸ್ವಲ್ಪ ಈ ಥರ ಹೆಚ್ಕೊಳ್ಳೋಣ ನೋಡಿರಿ. ಮಧ್ಯಭಾಗದಲ್ಲಿ ಹೆಚ್ಚಿಬಿಟ್ಟು ಅದರೊಳಗಡೆ ಇದ್ದ ಬೀಜನ ತೆಗಿಬೇಕು ನೋಡಿರಿ. ಸ್ವಲ್ಪ ಸ್ವಲ್ಪ ಇರುತ್ತೆ ರೀ ಬೀಜ, ಅದಕ್ಕೆ ಅವು ತೆಗೆದು ಅದ್ರೊಳಗೆ ಸ್ಟಫಿಂಗ್ ಮಾಡ್ಬೇಕು ರೀ. ಹಾಗಾಗಿ ಮುಂಚೆನೇ ಇದನ್ನೆಲ್ಲ ಮೆಣಸಿನ್ಕಾಯಿಗಳೊಳಗೆ ನಾವಿರುವಂಥ ಬೀಜಗಳನ್ನು ತೆಗೆದು ಸೈಡ್ ಇಟ್ಕೊಳ್ಳೋಣ ರೀ. ಸೈಡ್ ಅಂದರೆ ಒಗ್ದು ಎಸೆಯೋದೇ ರೀ, ಅದನ್ನೇನು ಇಟ್ಕೊಳ್ಳೋದಲ್ಲ ರೀ. ಅದರೊಳಗಿನ ಬೀಜ ಎಲ್ಲ ತೆಗೆದು ಈ ಥರ ಮಿರ್ಚಿ ರೆಡಿ ಮಾಡಿಟ್ಕೊಳ್ರಿ ಮಧ್ಯಭಾಗದಲ್ಲಿ ಹೆಚ್ಚಿಬಿಟ್ಟು. ಈಗ ನಮ್ದಿದೆ ನಾವು ಮಾಡ್ಕೊಂಡಿರುವಂಥ ಸ್ಟಫಿಂಗ್ ಕೂಡ ಆಲೂದು ರೆಡಿ ಆಗೈತೆ ನೋಡಿರಿ. ಈಗಿದ್ದ ಸ್ಟಫಿಂಗ್ನ ಇದಕ್ಕೆ ಸರಿಯಾಗಿ ಫಿಲ್ ಮಾಡ್ಬೇಕು ನೋಡಿರಿ ಮಿರ್ಚಿ ಒಳಗಡೆ.
ಸರಿಯಾಗಿ ಫಿಲ್ ಮಾಡಿರಿ, ಅಂದರೆ ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ ರೀ. ಉಪ್ಪನ್ನು ಸಹ ರುಚಿ ನೋಡ್ಕೊಂಡು ಹಾಕ್ಕೊಂಡಿರಿ. ಆಮೇಲೆ ಈ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಇರೋದಿಲ್ಲ ರೀ, ಖಾರ ಭಾಳ ಕಡಿಮೆ ಇರುತ್ತೆ ರೀ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರಿ ಹೊಸ್ದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿರಿ, ಹಾಗೂ ಕಮೆಂಟ್ ಕೂಡ ಮಾಡಿರಿ. ಈಗ ನೋಡಿರಿ, ಈ ಥರನೇ ಎಲ್ಲ ಸ್ಟಫಿಂಗು ಮಾಡ್ಕೊಳ್ಳೋಣ ರೀ ಮಿರ್ಚಿದು. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ನಾವು ಆಗಲೇ ಕಲಸಿಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟಿಂದ ಮಿಶ್ರಣ, ಆ ಮಿಶ್ರಣಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ ನೋಡಿರಿ. ಪಿಂಚ್ನಷ್ಟು ಸೋಡಾ ಪುಡಿ ಹಾಕ್ಕೊಳ್ರಿ. ಹಾಕಿ ಸರಿಯಾಗಿ ತಿರುಗಿಸಿ ಇದರೊಳಗಡೆ ನಾವು ಮಾಡಿಟ್ಕೊಂಡಿರುವಂಥ ಫಿಲ್ಲಿಂಗ್ ಮಾಡಿ ಇಟ್ಕೊಂಡಿವಲ್ಲ ಮೆಣಸಿನ್ಕಾಯಿನ, ಅದನ್ನು ಇದರೊಳಗಡೆ ಎತ್ತಿ ಎತ್ತಿ ಎಣ್ಣೆ ಒಳಗೆ ಬಿಡೋಣ ನೋಡಿರಿ. ಸ್ವಲ್ಪ ನಾನು ಎಣ್ಣೆ ಪಕ್ಕಕ್ಕೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ, ಅದರೊಳಗಿಂದ ಒಂಚೂರು ಬಿಸಿ ಎಣ್ಣೆನ ತಗೊಂಡು ಇದ್ರೊಳಗೆ ಹಾಕಿ ಕಲಿಸ್ಕೊಂಡಿದ್ದೀನಿ ನೋಡಿರಿ. ನಂತರ ಈ ಥರ ಮಿರ್ಚಿನ ಇದರೊಳಗಡೆ ಎದ್ದಿ ಎದ್ದಿ ಸರಿಯಾಗಿ ಫಿಲ್ ಮಾಡಿ ಎಲ್ಲ ಕಡೆ ಕೋಟಿಂಗ್ ಮಾಡಿರಿ. ಕೋಟಿಂಗ್ ಆದಮೇಲೆ ಇದನ್ನು ನಾವು ಎಣ್ಣೆ ಒಳಗೆ ಕರಿಯೋಣ ನೋಡಿರಿ. ತಿನ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ರೀ ಮಾತ್ರ. ಈ ಥರ ನೀವು ಎಕ್ಸಿಬಿಷನು ಹೊರಗಡೆ ಎಲ್ಲ ತಿಂದಿರ್ತಿರಲ್ಲ, ಅದನ್ನು ನೀವು ಮನೆ ಒಳಗಡೆ ಮಾಡ್ಕೊಂಡು ತಿನ್ಬೋದು. ಇದು ಯಾವ ಬೇಕು ಅವಾಗ ಸಿಗೋದಿಲ್ಲ ರೀ ಮೆಣಸಿನ್ಕಾಯಿ, ಸೀಸನ್ನಲ್ಲೇ ಅಷ್ಟೇ ಸಿಗುತ್ತೆ ರೀ ಇದು. ಈ ಥರ ನಿಮಗೆ ಒಂದೊಂದಾಗಿ ಕರಿಯೋದು ಬೇಡ ಅನಿಸ್ತಂದರೆ ನೀವು ಭಾಳ ಎಣ್ಣೆ ಹಾಕ್ಕೊಂಡು ಒಮ್ಮೆಗ್ಲೇನೋ ಎಲ್ಲವನ್ನು ಕರ್ಕೊಳ್ಬೋದು ರೀ. ಆದರೆ ನಾನಿಲ್ಲಿ ಎಣ್ಣೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ಒಂದೊಂದಾಗಿ ಕರಿತಾ ಇದ್ದೀನಿ ನೋಡಿರಿ. ಇದು ಟೀ ಟೈಮ್ಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ ರೀ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿರಿ ಇದನ್ನು, ರುಚಿ ತುಂಬ ಚೆನ್ನಾಗಿರುತ್ತೆ ರೀ ಮಾತ್ರ. ನಮ್ದು ರೆಡಿ ಆಯಿತು ನೋಡಿರಿ ಮಿರ್ಚಿ ವಡ, ರಾಜಸ್ಥಾನದ ಫೇಮಸ್ ರೀ ಇದು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.